ಬೆಂಗಳೂರಿನ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ನೇಮಕವಾಗಿರುವ ಚನ್ನರಾಯಪಟ್ಟಣದ ನವೋದಯ ಶಿಕ್ಷಣ ಸಂಸ್ಥೆಯ ಹಿರಿಯ ವಿದ್ಯಾರ್ಥಿ, ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ ಹೋಬಳಿ ಚಿಕ್ಕಬಿಳತಿ ಗ್ರಾಮದ ಡಾಕ್ಟರ್ BC ಭಗವಾನ್ ಅವರನ್ನು ನವೋದಯ ಶಿಕ್ಷಣ ಸಂಸ್ಥೆ ವತಿಯಿಂದ ಸನ್ಮಾನಿಸಲಾಯಿತು. MLC doctor Suraj, ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಉಪಾಧ್ಯಕ್ಷೆ ಕವಿತಾ ರಾಜು, ನವೋದಯ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಮುರಾರ್ಜಿ ಮಂಜಣ್ಣ ಹಾಗೂ ಆಡಳಿತ ಮಂಡಳಿಯ ಎಲ್ಲ ಪದಾಧಿಕಾರಿಗಳು ಈ ವೇಳೆ ಉಪಸ್ಥಿತರಿದ್ದರು.
ಇಷ್ಟು ಒಂದು ಸುಂದರ ನಮ್ಮ ಜಿಲ್ಲೆಯ ಉಪಸ್ಥಿತರಿರುವ ವಿಶ್ವವಿದ್ಯಾಲಯ ಇವತ್ತು.
ಅಂಕಲ್ ಸಂಜೀವ್ ಶೆಟ್ಟರು, ಶ್ರೀನಿವಾಸ್ ಅಯ್ಯಂಗಾರ್ ಇವರುಗಳನ್ನ ನೆನೆಯುತ್ತಾ, ಈ ಸಂಸ್ಥೆ ಶ್ರೀಮಂತರು ಸ್ಥಿತಿವಂತರು ಅಲ್ಲ, ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಅಡ್ಮಿಷನ್ ಆಗುವಂಥದ್ದು 30%, 35% ಜಸ್ಟ್ ಪಾಸ್ನವರೇ ಜಾಸ್ತಿ. 80% ತಗೊಂಡವರು 90% ಬೆಳೆಸೋದು ದೊಡ್ಡ ವಿಚಾರ ಅಲ್ಲ, ಅದು ಸುಲಭದ ಕೆಲಸ. 30%ನವರು 90%ಗೆ ತರಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಪ್ರಾಧ್ಯಾಪಕರ ವೃಂದದವ್ರಿಗೆ ಹೆಚ್ಚಿನ ಜವಾಬ್ದಾರಿ ಇದೆ. ಈ ಸಂಸ್ಥೆ ಕಳೆದ ಒಂದು ವರ್ಷದ ಹಿಂದಿನ ಚಿತ್ರಣಕ್ಕೂ ಈಗಿರುವ ಆಡಳಿತ ಮಂಡಳಿ ಚಿತ್ರಣಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇವತ್ತು ಆಡಳಿತ ಮಂಡಳಿಯ ಶ್ರಮ ಅಂತ ಹೇಳಲಿಕ್ಕೆ ಈ ಸಂದರ್ಭ ನಾನು ಬಯಸ್ತೇನೆ. ಮಕ್ಕಳುಗಳು.
ನಮ್ಮ ಅನಿಲ್ ಅವರಲ್ಲಿ ಈ ಸಂಸ್ಥೆಗೆ ಈ ಕೊಡುಗೆ ಏನಾದ್ರು ಒಂದು ಬಹಳ ಬಹಳ ಮಹಾನ್ ಒಂದು ಮಾಡಿಸ್ಕೊಡ್ತೀವಿ ಅಂತ ಒಂದು ಆಶ್ವಾಸನೆ ಒಂದು ಇದನ್ನ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಒಂದು ಸನ್ಮಾನ ಮತ್ತು.